ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ. ಹಾಯ್, ಹಲೋ, ನಮಸ್ತೆ. ಏನಪ್ಪ ಇವರು ಭಾಗ್ಯದ ಬಳೆಗಾರ ಹಾಡ್ತಾ ಇದ್ದೀರಾ ಅನ್ಕೋತೀರಾ? ಫ್ರೆಂಡ್ಸ್, ಇವತ್ತು ನಮ್ಮ ಸಿಸ್ಟರ್ ಅವ್ರದ್ದು ಬಳೆ ಶಾಸ್ತ್ರ ಇತ್ತು. ಅರ್ಶಿನ ಶಾಸ್ತ್ರ ಮುಗಿದಾದ್ಗುಟ್ಲೇ ಬಳೆ ಶಾಸ್ತ್ರ ಮಾಡ್ತಾ ಇದ್ದೀವಿ. ಅದು ಹಿಂದಿನ ಬ್ಲಾಗ್ದು ಕಂಟಿನ್ಯೂ ಬ್ಲಾಗ್ ಇದು. ಹೆಣ್ಣು ಮಕ್ಕಳಿಗೆ ಅರಿಶಿನ, ಕುಂಕುಮ, ಬಳೆ, ಕಾಲುಂಗುರ, ಹೂವು, ಸೀರೆ ಎಷ್ಟು ಚಂದ ಅಲ್ವಾ ಫ್ರೆಂಡ್ಸ್? ಒಂದು ಮದುವೆ ಹೆಣ್ಣು ready ಆಗಬೇಕಾದ್ರೆ ಇವೆಲ್ಲ ಇದ್ರೇ ಚಂದ. ಈಗ ಒಬ್ಬೊಬ್ಬರ ಮದ್ ಅಂದ್ರೆ ಇವೆಲ್ಲ ಇದ್ರೇ ನಮ್ಮ ಭಾರತೀಯ ನಾರಿ ಅಂತ ಹೇಳಿ ಅನ್ಸ್ಕೋತಾರ ಅಲ್ವಾ ಫ್ರೆಂಡ್ಸ್? ಹೊರದೇಶದೊಳಗೂ ನಮ್ಮ ಉಡುಗೆಗೆ ತುಂಬ ಬೆಲೆ ಇದೆ, ಹಾಗೆ ನಮ್ಮ ಸಂಪ್ರದಾಯಕ್ಕೂ ತುಂಬ ಬೆಲೆ ಇದೆ. ಈ ಸಂಪ್ರದಾಯಗಳನ್ನ ನೋಡಿದ್ರೆ ಈಗ ಈಗಿನ ಈಗಿನ ಟೈಮ್ ಅಂದರೆ ಈಗಿನ ಯುಗದಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಬರ್ತಿದೆ. ಒಂದೊಂದು ಶಾಸ್ತ್ರಗಳ ಬಗ್ಗೆ ನಾವು ಕೇಳಿದರೆ ಹಿರಿಯರಿಗೆ ಗೊತ್ತಿಲ್ಲ, ನಮ್ಮ ಹಿರಿಯರಿಗೆ ಸ್ವಲ್ಪ ಜನಕ್ಕೆ ಗೊತ್ತೇ ಇಲ್ಲ ಯಾಕೆ ಶಾಸ್ತ್ರ ಈ ಮಾಡ್ತಾರೆ ಅಂಥೇಳಿ. ನಾನಂತರೂ ಯಾರ್ಯಾರು ಹಿರಿಯರು ಇರ್ತಾರೆ ನೋಡು, ಅಜ್ಜಿ ಅಜ್ಜ ವಯಸ್ಸಾದವ್ರು ಇರ್ತಾರಲ್ವ, ಅವ್ರಿಗೆ ಕೇಳ್ತಾ ಇರ್ತೀನಿ, ಈ ಈ ಪದ್ಧತಿ ಯಾಕೆ ಮಾಡ್ತೀರಾ, ಈ ಪದ್ಧತಿ ಯಾಕೆ ಮಾಡ್ತೀರಾ ಅಂಥೇಳಿ. ಒಬ್ಬೊಬ್ಬರು ಹೇಳ್ತಾರೆ, ಒಬ್ಬೊಬ್ಬರು ಇಲ್ಲಪ್ಪ ನಮ್ಮ ಹಿರಿಯರು ಮಾಡ್ಕೊಂಬಂದಿದ್ದು ನಾವು ಮಾಡ್ತೀವಿ ಅಂಥೇಳಿ. ಆಲ್ಮೋಸ್ಟ್ ಎಲ್ಲರೂ ಹೇಳುವಂಥ ಉತ್ತರನೇ ಇದು. ಬಳೆ ಶಾಸ್ತ್ರ ಯಾಕೆ ಮಾಡ್ತಾರೆ? ಆಮೇಲೆ ಮೊದಲಿನಿಂದಲೂ ಹಳ್ಳಿಗಳಲ್ಲಿ ಬಳೆ ಇಡುವವರು ಗಂಡು ಮಕ್ಕಳೇ ಆಗಿರ್ತಿದ್ರು. ಈಗಾದರೂ ಹಳ್ಳಿಗಳಲ್ಲಿ ಸ್ವಲ್ಪ ಹಳ್ಳಿಗಳಲ್ಲಿ ನಾನು ನೋಡಿದ ಪ್ರಕಾರ ಗಂಡು ಮಕ್ಕಳೇ ಬಳೆಗಳನ್ನ ಇಡ್ತಾರೆ. ಹಾಗಾಗಿ ನಮ್ಮ ಹಳ್ಳಿ ಸೊಗಡು ಹಾಡು ಹೆಂಗಿದೆ ಅಂದರೆ, ಭಾಗ್ಯದ ಬಳೆಗಾರ ಹೋಗಿ ಬಂತವರಿಗೆ ಅಂತ, ಅಂದರೆ ಗಂಡನ್ನೇ ಗಂಡು ಮಗುನ್ನೇ ಸೂಚಿಸುವಂಥ ಹಾಡನ್ನು ಮಾಡಿದ್ದಾರೆ. ನಾವು ಅಂದ್ಕೊಂಡ್ವಿ ಯಾಕೆ ಬಳೆಗಾರ ಭಾಗ್ಯ, ನಾನು ಆ ಹಾಡು ಕೇಳಿದಾಗ ಒಮ್ಮೆ ಅನ್ಕೋತಿದ್ದೆ,
ಬರ್ರಿ ಒಳ ಬರ್ರಿ.
ಒಳಗ್ ಬರ್ರಿ ಅಕ್ಷತೆ.
ಯಾಕೆ ಭಾಗ್ಯದ ಬಳೆಗಾರ ಅಂತ ಹುಡುಗನ ತೊಗೊಂಡಿದ್ದಾರೆ, ನಮ್ಮ ಕಡೆ ಎಲ್ಲ ಸಂಪ್ರದಾಯ ಪ್ರಕಾರ ಗಂಡ್ಮಕ್ಳು ಗಂಡ್ಮಕ್ಳ ಕಡೆನೇ ಕೊಡಲ್ಲ
ಕುಂದ್ರ ಬರ್ರಿ.
ಬರ್ರಿ.
ಕೈ, ಹಂಗೆ ಹಿಂಗಂತ ವಿಚಾರ ಮಾಡ್ತಿದ್ದೆ.
ಅವ್ರ ಇದನ್ ತರಕ್ ಹೋಗ್ಯಾರ.
ಬಟ್ ಹಳ್ಳಿಗಳಲ್ಲಿ ಈಗಾದರೂ ಅದೇ ಸಂಪ್ರದಾಯ ಇದೆ, ಅವರೇ ಬಳೆ ಇಡಿಸ್ತಾರೆ.
ಇಲ್ಲಿ ಕೂಡ ಎದಕ್ಕೇನಿಲ್ಲ ಕೂಡ.
ನಾನು ಕಣ್ಣಾರೆ ನೋಡಿದ್ದುಂಟು. ನಮ್ಮೂರಲ್ಲಿ ಈಗಾದರೂ ಬಳೆಗಾರ ಗಂಡ್ಮಗನೇ ಇದ್ದಾನೆ, ಅಂದ್ರೆ ಅಜ್ಜ ಇದ್ದಾರೆ, ವಯಸ್ಸಾಗಿದ್ದಾವೆ, ಭಾಳ ವರ್ಷ ಆಯ್ತಂತೆ ಅವರು ಬಳೆ ಇಡ್ತಾ,
ಇಲ್ಲಿ ಹೊರಗ್ ಕುಂದ್ರಿ ಅಜ್ಜಾರೆ, ಕುರ್ಚಿ ಐತಿ ಬರ್ರಿ, ಇಲ್ಲಿ ಕುಂದ್ರ ಬರ್ರಿ.
ಹಾ ರೀ, ಒಂದ್ ನಿಮಿಷ ಕೊಟ್ಟೆ ಅದ.
ಅವರು ಇಡ್ತಾರೆ. ಈಗಾದರೂ ಬಳೆಗಾರ ಅವರು ಇದ್ದಾರೆ.
ಈಗ ಜೋರ್ ನೋಡು, ಸಂಜೆ ಮಟ ಇರ್ತಾವ, ಆರ್ ಗಂಟೆ ಮಟ ಇರ್ತಾವ.
ಅನ್ಕ ಬಿಸ್
ಒಳಗ್ ಬರ್ರಿ, ಅವ್ರನ್ನು ಕರೆದಿಲ್ಲ, ಒಳಗ್ ಕುಂದ್ರ ಬರ್ರಿ.
ಯಾಕೆ ನೆಟ್ವರ್ಕ್
ಬೆಳಗ್ಗೆ ರಾತ್ರಿ ಒಂಬತ್ತು ಗಂಟೆಗೆ ಬಿಡ್ತಾನ, ಸಂಜೆ ಆರು ಗಂಟೆ ಮಟ ಇರ್ತಾವ.
ಫೋನ್ ಹಚ್ಚಿದ್ ಏನು ಕೇಳೋವಲ್ದು ನೀವು ಮಾತಾಡಿದ್ದು.
ನೆಟ್ವರ್ಕ್ ಇಲ್ಲ, ಏನು ಮಾಡೋನು? ಹಲೋ ನಿಮ್ಮ ಅಣ್ಣ, ಹಲೋ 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 ಹಲೋ
ಇದು ಇದಾದ ಆಗಲೇ ನಾನು ಎದಕ್ಕೆ ಹಚ್ಚಿದ್ದೆ ನಿನಗೆ? ಒಟ್ಟು ಏನು ವರ್ಷದಾಗೈತಿ, ಏನು ಹ್ಞೂ ಇಲ್ಲ ಹಾ ಇಲ್ಲ. ನಾ ಚಿಂಕಿ ಬಿಟ್ಟು ಬರಾತಿದ್ನಿ.
ಬಿಡಿ. ಹೆಂಡತಿ ಗಂಡ ಚಲೋದ್ರಿ ನೋಡಿ ಇಬ್ರು ನೀವು. ಹ್ಞೂ.
ಅದು ಯೂಸ್ ಮಾಡಿಲ್ಲ, ರಿಪೇರಿಗೆ ಕೊಟ್ಟಿದ್ರು.
ಕುಡಿದ್ಬಿಡ, ಅಷ್ಟು ಕುಡಿದ್ಬಿಡ.
ಇದು ನಮ್ಮ ಸಿಸ್ಟರ್ನ ಮದುಮಗಳು ಮಾಡಿ ಕಳಿಸೋ ಟೈಮ. ನಾನು ಸ್ವಲ್ಪ ಬೇಜಾರಾಯಿತು, ಆಕಿ ಹಾಲು ಕೊಡ್ಬೇಕಾರಾಯಿತು, ಇದು ಆಯಿತು. ಹೊಚ್ಚಲ ನಮಸ್ಕಾರ ಮಾಡಿಸಿ ಇನ್ನೇನು ಕಳ್ಸಾಕತ್ತಿದ್ವಿ, ಸ್ವಲ್ಪ ಬೇಜಾರಾಯ್ತು. ಏನು ಮಾಡೋಕ್ಕಾಗಲ್ಲ, ಒಂದಿನ ಒಂದಲ್ಲ ಒಂದು ದಿನ ಹೆಣ್ಣು ಮಗಳನ್ನು ಮದುವೆ ಮಾಡಿ ಬೇರೆದವ್ರ ಮನೆಗೆ ಕಳಿಸೋದು ಪದ್ಧತಿ ಉಂಟು, ಏನು ಮಾಡೋಕ್ಕಾಗಲ್ಲ.
ಸಾಕ ಏನು ಅಲ್ಲಿ ಅಲ್ಲಿ ಮಟ ಅಲ್ಲಿ ಮಟನ
ಎಲ್ಲ ಒಂದು ಕಡೆ ಬೇಜಾರಾಗುತ್ತೆ, ನಮ್ಮ ತಾಯಿ ಒಬ್ಬಳೇ ಆಗ್ತಾಳೆ ಅನ್ನೋ ಆ ನೋವು ಭಾಳ ಕಾಡ್ತೈತಿ.
ಅಲ್ಲಿ ಮಟನ ಹೇಳಿ ಏನು ಸಾಕ ಸಾಕ ಆಫ್ ಮಾಡಲಿ.
ಏನು ಮಾಡೋಕ್ಕಾಗಲ್ಲ, ಹೆಣ್ಣು ಮಗಳನ್ನು ಹಡ್ದೀವಿ ಅಂದಮೇಲೆ ಇನ್ನೊಬ್ಬರ ಮನೆಗೆ ಕಳಿಸೇಬೇಕಲ್ವ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೆಂಗಾಗಿದ್ದಾಳೆ ನಮ್ಮ ಸಿಸ್ಟರ್ ಅಂತ ನೋಡಿ ಹೇಳಿ ಹೊರಡ್ತಾ ಇದ್ದಾರೆ. ಇನ್ನೇನು ಅವ್ರನ್ನ ಕಳಿಸಿ ನಾವು ಇನ್ನೇನು ನೈಟು ರೆಡಿಯಾಗಿ ನಾವು ಹೊರಡಬೇಕು, ಅಂದರೆ ಎಂಗೇಜ್ಮೆಂಟಿಗೆ. ನಾನು ಜಾಸ್ತಿ ವಾಯ್ಸ್ ಕೊಡೋಕ್ಕಾಗ್ತಿಲ್ಲ, ಸ್ವಲ್ಪ ಮ್ಯೂಸಿಕ್ ಹಾಕಿ ಈ ವಿಡಿಯೋನ ಕಂಟಿನ್ಯೂ ಆಗಿ ತೋರಿಸ್ತೀನಿ ಫ್ರೆಂಡ್ಸ್, ನೋಡಿ ಹೋಗ್ತಾ ಇದ್ದೆ.
ಹತ್ರಿ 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 ಹತ್ರಿ. ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ಬಾಯ್.
ಇಲ್ಲ, ತೊಡಿ ಮೇಲೆ ಇಟ್ಕೊಂಡ್
ಒಬ್ರು ತೊಡಿ ಮೇಲೆ ಕುತ್ಕೋರಿ ಒಬ್ರ. ಹಾ, ಕುಂದ್ರ.
ಹಾಕ್ಲಿ.
ವಿಡಿಯೋ ಮಾಡಕತ್ತೇನೆ.
ರೆಡಿ ಮಾಡಿದ್ರಿ? ಹಾಯ್ ಮಾಡ್ರಿ ಎಲ್ಲಾರು.
ಹಾಯ್ ಹಾಯ್ ಹಾಯ್.
ನಾ ಬರ್ತೇನ್ರಿ.
ಹಾ, ಬರ್ತೀನಿ, ವಾಪಸ್ ಬರ್ತೀನಿ.
ಬ್ಯಾಡ, ಇರ್ಲಿ, ನಡಿತೈತಿ, ನಾವ್ ಸಂಭಾಳ್ಸ್ಕೊತೇವೆ ಅದ್ರೊಳಗ.
ಇನ್ನೇನು ನಾವು ಹಾಲಿಗೆ ಎಂಟ್ರಿ ಕೊಟ್ವಿ. ಹಾಲಿನ ಎಂಟ್ರಿ ಕೊಟ್ಟುಡ್ಲೆ ನಾನು ನಮ್ಮ ಸಿಸ್ಟರ್ ಅವ್ರ ಫೋಟೋ ಬ್ಯಾನರ್ ಸಿಗುತ್ತೆ ಅಂದ್ಕೊಂಡೆ, ಬಟ್ ಅವ್ರ ಅಜ್ಜ ಅಜ್ಜಿದು, ಅವರು ರಿಲೇಷನ್ ಅವ್ರ ಅಜ್ಜ ಅಜ್ಜಿ ಆಗಬೇಕಂತೆ, ಅವ್ರ ಅಜ್ಜ ಅಜ್ಜಿ ಫೋಟೋ ಸಿಕ್ತು.
ಓ, ನನ್ನ ಅಜ್ಜ ಅಜ್ಜಿ ಫಸ್ಟ್. ಅಯ್ಯೋ, ಉಮ್ಮಿ ಇಲ್ಲ ಐತಿ.
ನಾ ಸೈಡಿಗೆ ಒಂದು ಸೈಡಿಗೆ ಅವ್ರ ಫೋಟೋ ಸಿಕ್ತು. ಇದು ಎಂಟ್ರಿ ಖುಷಿ ಆಯ್ತು ನೋಡಿದ ಕೂಡಲೇ, ಅಜ್ಜ ಅಜ್ಜಿ ನೋಡಿದ್ವಲ್ಲ ಅಂತ ಹೇಳಿ.
ಓ, ಎಂಟ್ರೆನ್ಸ್ ಇದನ್ನ ಇಟ್ಟಾರ ಇವ್ರು.
ನಾನು ಹುಡುಕ್ತಾ ಇದ್ದೆ ನಮ್ಮ ತಂಗಿ ಎಲ್ಲದಾಳ ಅಂತ ಹೇಳಿ. ಫ್ರೆಂಡ್ಸ್, ಇನ್ನೇನು ನಾವು ಎಂಗೇಜ್ಮೆಂಟ್ ಮಾಡೋಕ್ಕಂತೆ ಬಂದ್ವಿ.
ಬಂದ.
ಇದು ನಮ್ಮ ಸಿಸ್ಟರ್ ಮಗಳು, ಎರಡನೇ ಸಿಸ್ಟರ್ ಮಗಳು ಶ್ರಾವ್ಯ ಅಂತ ಹೇಳಿ.
ಆ?
ಎಂಗೇಜ್ಮೆಂಟ್ ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ನಾವು ಬರೋಲಗು. ಇನ್ನೇನಿದು ಮತ್ತೆ ಈ ಸಾರಿಯಿಂದ ಮತ್ತೆ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿ ಬರ್ತಾರೆ. ಈ ವಿಡಿಯೋದಲ್ಲಿ ನಾನು ಎಂಗೇಜ್ಮೆಂಟ್ ಫುಲ್ ವಿಡಿಯೋ ತೋರಿಸ್ತೀನಿ. ನೆಕ್ಸ್ಟು
ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯೋ ಕೇಶೇ ಪ್ರಜಾಂ ದದಃ.
ಹಿಂಗೆ ಎತ್ತವರ ಹಿಂಗೆ ಎಲ್ಲಿದೆ ಹಿಂಗೆ ಹಿಂಗೆ.
ಎಲ್ಲಾರು ಬರ್ತಾರಲ್ಲ, ಅವರೆಲ್ಲ ಕೆಳ ನಿಂದಿರ್ತಾರ ನೋಡ್ ಮಾತಾಡ್ಕೊಂತ. ಮಾಡಿದಿರಿ, ಅವ್ರೆಲ್ಲೆಲ್ಲ ಹೋಗ್ತಾರ ನೋಡ್.
ಹಾ ಬೇಡ ಬೇಡ. ಹಾ, ಎರಡು ಕೈ ಮ್ಯಾಗ ಮುಂದ್ ಮಾಡ್ರಿ, ಮುಂದ್ ಮಾಡ್ರಿ, ಎರಡು ಕೂಡಿಸ್ರಿ. ಹಾ,
ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ನಾವು ಒಂದು ಗಂಟೆ ಆಗಿತ್ತು. ನಾವು ಮತ್ತೆ ರಿಟರ್ನ್, ಅಂದರೆ ಮದುವೆ ದಿನ ಎಲ್ಲ ಏರಿಯಾದವ್ರನ್ನ ಗಾಡಿಗೆ ಕರ್ಕೊಂಬರ್ಬೇಕಲ್ವ, ಹಾಗಾಗಿ ನಾವು ಊರಿಗೆ ವಾಪಸ್ ಹೋಗೋಕೆ ಮನೆಗೆ ಹೋದ್ವಿ.
ಮಾಡೇ ಇಲ್ಲ ನಾ ವಿಡಿಯೋ, ಈಗ ಸ್ಟಾರ್ಟ್ ಆತ.
ಊಟ ಮಾಡ್ತಾ ಇದ್ದೀವಿ, ನಮ್ಮ ಗ್ಯಾಂಗ್ ಇದು ಇಷ್ಟು. ಎಲ್ಲರೂ ಇದ್ದಾರೆ, ನಮ್ಮ ಅಜ್ಜಿ, ನಮ್ಮ ನಮ್ಮ ಅಕ್ಕ, ನನ್ನ ಗಂಡ, ನಮ್ಮ ಹಸ್ಬೆಂಡ್, ನಮ್ಮ ಮಾವ, ಎಲ್ಲರೂ.
ಏ ಯಾತ ಹೊಂಟಲ್ಲ ನೀನ ನಿನ್ನ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ನಮ್ಮ ಸಿಸ್ಟರ್ ಅವ್ರದ್ದು ಎಂಗೇಜ್ಮೆಂಟ್ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.
ಏ ಸೈಡ್ ಆಗ್ರಿ.
ಲೆಫ್ಟ್ ಹ್ಯಾಂಡ್ ಅಣ್ಣ ಅಣ್ಣ left hand left hand left hand left hand.
ಏ.